ಹೌದೇ ಅವ್ವ, ಇವತ್ತು ನಿನ್ನ ಮುಂದೆ ನಿನ್ನ ಪಾದ ಮುಟ್ಟಿ ಹೇಳ್ತೀನಿ, ಇಂತಹ ತಪ್ಪು ಮತ್ತೆ ನಾನೆಂದೂ ಮಾಡಲಾರೆ. ನನಗೆ ಹೆಂಡತಿಯಾಗಿ ಬರುವ ಹೆಣ್ಣನ್ನು ಬಿಟ್ಟು ಉಳಿದ ಎಲ್ಲ ಹೆಣ್ಣುಗಳನ್ನು ನನ್ನ ಎತ್ತ ತಾಯಿಯ ಸಮಾನತೆ ಕಾಣ್ತೀನಿ ಬೇಯವ್ವ, ಎತ್ತ ತಾಯಿಯ ಸಮಾನತೆ ಕಾಣ್ತೀನಿ. ಆದ್ರ ಈ ಒಂದು ತಪ್ಪನ್ನು ನೀನು ಕ್ಷಮಿಸಬೇಕು. ನಿನ್ನ ಬಾಯಿಂದ ಮಗನ, ಈ ತಪ್ಪನ್ನು ನಾನು ಕ್ಷಮಿಸಿದ್ದೀನಿ, ನನ್ನ ಮಗನಾಗಿ ಬದುಕು ಅಂತ ಈ ನಿನ್ನ ಅಮೃತಾಸ್ತವನ್ನು ನನ್ನ ತಲೆಯ ಮೇಲೆ ಇಟ್ಟು ಆಣಿ ಮಾಡಿ ಹೇಳ್ಬೇಕು ಬಯ್ಯವ್ವ, ಆಣಿ ಮಾಡಿ ಹೇಳ್ಬೇಕು. ಅಂದಾಗ ಮಾತ್ರ ನಾನು ಈ ಹಾಲನ್ನು ಕುಡಿತೇನೆ. ಯವ್ವ, ನೀನು ಬರೀ ಹಾಲು ಕುಡಿಸುವುದು ಅಷ್ಟೇ ಅಲ್ವೇ, ವಿಷ ಕೊಟ್ಟರು ಕೊಡ್ತೀನಿ ಬಯ್ಯವ್ವ, ವಿಷ ಕೊಟ್ಟರು ಕೊಡ್ತೀನಿ. ಆದ್ರ ಈ ಒಂದು ತಪ್ಪನ್ನು ನೀನು ಮಗು ಎತ್ತವರ ಆಸೆ ಗೆಲ್ಲಲಿ.
ಹೂವಿಗೂ ಹಳ್ಳಿಗೂ ಭೂಮಿ ದೇವರು, ನೋವಿಗೂ ನಲಿವಿಗೂ ತಾಯಿ ದೇವರು.
ಅವ್ವ, ಈಗಲಾದರೂ ನಿನ್ನ ಮನಕ್ಕೆ ಸಂತೋಷವಾಯ್ತನವ? ಈಗಲಾದರೂ ಈ ನಿನ್ನ ಕಂದನಿಗೆ ಆಶೀರ್ವಾದ ಮಾಡುವೆ ಯವ್ವ, ಆಶೀರ್ವಾದ ಮಾಡು.
ನಾನು ನಿನಗೇನಂತ ಆಶೀರ್ವಾದ ಮಾಡಲಿ? ಈ ಸಮಯದಲ್ಲಿ ನಾನು ಆಶೀರ್ವಾದ ಮಾಡುವ ಯೋಗ್ಯತೆಯನ್ನೇ ಕಳೆದುಕೊಂಡು ಬಿಟ್ಟಿದ್ದೀನಿ. ಈಗ ನಾನು ನಿನ್ನ ತಾಯಿ ಅಲ್ಲಪ್ಪ, ನಿನ್ನ ಪಾಲಿನ ಯಮ. ಹೌದು, ನೀನು ಮಾಡಿದ ತಪ್ಪು ನಮಗೆಲ್ಲ ಗೊತ್ತಾಗಿ ಹೋಗಿದೆ. ನಿಮ್ಮಪ್ಪ ನನಗೆ ಆಜ್ಞೆ ಇಟ್ಟು ಹೋಗಿದ್ದಾರೆ,
ಏನೆಂದು ಆಜ್ಞೆ ಇಟ್ಟು ಹೋಗಿದ್ವಿ ಅಪ್ಪ?
ನೀನು ಬದುಕಬಾರದು ಅಂತ.
ಅವ್ವ,
ಹೌದಪ್ಪ, ಈಗ ನೀನು ಕುಡಿದಿದ್ದ ಹಾಲಲ್ಲಪ್ಪ, ವಿಷ ಅಪ್ಪ, ವಿಷ.
ನೀ ಸುಳ್ಳು ಹೇಳಕತ್ತಿ ಅವ್ವ. ಯಾವ ತಾಯಿದ್ದಿರಾದರೂ ತಾಯಿ ಎತ್ತ ಮಗುವಿಗೆ ಹಾಲಿನಲ್ಲಿ ವಿಷ ಹಾಕುವುದು ಉಂಟೆ? ಇಲ್ಲಮ್ಮ, ಇಲ್ಲ, ನೀ ಸುಳ್ಳು ಹೇಳಕತ್ತಿ.
ಇಲ್ಲಪ್ಪ, ಹೆತ್ತವಳ ಹಾಲು ವಿಷವಾಯಿತು, ಹೆತ್ತವಳ ಹಾಲು ವಿಷವಾಯಿತು, ಹೆತ್ತವಳ ಹಾಲು ವಿಷ.
ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವೋ ನೂರಾರು ಜನ್ಮದಲ್ಲೂ ಈ ಹಾಡು ಲಾಲಿ ಹಾಡು ನಾನೆಂದು ಕೇಳಬೇಕು, ಸಂತೋಷ ಹೊಂದಬೇಕು. ಅಮ್ಮ ಅಮ್ಮ ಎಲ್ಲ ಪ್ರೇಮ ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ. ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ.
ಮಾಧವಿ, ನೀನೇಕೆ ಮೌನ ತಾಳಿ ನಿಂತಿರುವೆ? ಮಾಧವಿ, ನೀನೇಕೆ ಮೌನ ತಾಳಿ ನಿಂತಿರುವೆ? ಇವತ್ತು ಮಗ ಮರಣ ಒಂದಿಲ್ಲ ಮಾಧವಿ, ನಮ್ಮ ಮನೆಯ ನಂದಾದೀಪವೇ ಹಾರಿ ಹೋಗಿದೆ. ನಮ್ಮ ಮನೆತನದ ಮಾನವೇ ಅವನ ಸಾವಿಗೆ ಕಾರಣವಾಯಿತಲ್ಲ ಮಾಧವಿ, ಕಾರಣವಾಯಿತು.
ನೋಡಿ ನೋಡಿ, ಮಗನ ಮರಣವನ್ನು ನೋಡಿ ಈಗಲಾದ್ರೂ ನಿಮ್ಮ ಮನಸ್ಸಿಗೆ ಸಮಾಧಾನ ಆಯ್ತು. ಈಗಲಾದ್ರೂ ನಿಮ್ಮ ಮನಸ್ಸಿಗೆ ಆನಂದ.
ನೀನು ಸ್ವಲ್ಪ ಮೌನ ತಾಳು. ಈ ವಿಷಯ ಊರ ಜನರಿಗೆ ಗೊತ್ತರೆ ನಮ್ಮ ಮನೆತನದ ಮಾನ ಮಣ್ಣು ಪಾಲಾಗಿ ಹೋಗುತ್ತಾ. ಅದಕ್ಕಾಗಿ ನೀನು ಸ್ವಲ್ಪ ಇಲ್ಲೇ ನಿಲ್ಲು. ಆ ಮಗನ ಶವ ಸಂಸ್ಕಾರಕ್ಕಾಗಿ ಎಲ್ಲ ವ್ಯವಸ್ಥೆ ಮಾಡ್ತೀನಿ, ನೀನು ಇಲ್ಲೇ ಇರು.
ನಿಲ್ಲಿ. ಯಾಕೋ ಏನೋ ಇವತ್ತು ಕೊನೆಯದಾಗಿ ನಿಮ್ಮ ಪಾದದ ಮೇಲೆ ಹಣೆ ಹಚ್ಚಬೇಕೆಂಬ ಆಸೆ. ದಯವಿಟ್ಟು ಎರಡು ಪಾದಗಳನ್ನು ಜೋಡಿಸಿ ನಿಲ್ಲಿ.
ಮಾಧವಿ, ಯಾಕೆ ಏನೇನೋ ಮನ ಬಂದಂತೆ ಮಾತನಾಡುತ್ತಿರುವಿಯಲ್ಲ? ಈ ವಿಷಯ ಮಾಧವಿ, ನಿನಗೆ ಸಮಾಧಾನವೆನಿಸಲಿದ್ದರೆ ನೀನು ನನಗೊಂದು ಆಜ್ಞೆ ಮಾಡು. ನಿನ್ನ ಕಣ್ಣೆದುರಿನಲ್ಲಿ ನಾನು ವಿಷ ಸೇವಿಸಿ ಸತ್ತು ಹೋಗುತ್ತೇನೆ ಮಾಧವಿ, ಸತ್ತು ಹೋಗುತ್ತೇನೆ.
ಬೇಡಿ ಬೇಡಿ, ದಯವಿಟ್ಟು ಅಂತ ಮಾತನ್ನಾಡ್ಬೇಡಿ. ಮನೆತನದ ಮಾನಕ್ಕಾಗಿ ಬದುಕುವ ಮಾನವಂತರು ನೀವು. ನ್ಯಾಯಕ್ಕಾಗಿ ನಿಮ್ಮನ್ನೇ ನೀವು ತ್ಯಾಗ ಮಾಡುವ ಮಹಾಪುರುಷ. ಆದ್ರೆ ದೈವ ದುರಂತದಲ್ಲಿ ಇಂಥ ಸನ್ನಿವೇಶ ನಡೆಯಬಾರ್ದಾಗಿತ್ತು. ಹೆತ್ತ ಮಗನಿಗೆ ನನ್ನ ಕೈಯ ವಿಷ ಹಾಕಬೇಕಾದ್ರೆ ನನ್ನ ಹೆತ್ತ ಕರಳು ಅದೆಷ್ಟಂತ ಕಠೋರವಾಗಿತ್ತು. ಅದಕ್ಕಾಗಿ ನೀವು ವ್ಯಥೆ ಪಡುವ ಅವಶ್ಯಕತೆ ಇಲ್ಲ.
ಅದಕ್ಕಾಗಿ
ಅದಕ್ಕಾಗಿ ಅದಕ್ಕಾಗಿ
ಅದಕ್ಕಾಗಿ ನಾನೇ ನಾನೇ
ಮಾದೇವಿ,
ಮಗನಿಗೆ ವಿಷ ಕುಡಿಸುವ ಮುನ್ನ ಅದರ ಅರ್ಧ ಭಾಗದಷ್ಟು ವಿಷವನ್ನು ನಾನೇ ಕುಡಿದು ಬಿಟ್ಟಿದ್ದೇನೆ.
ಮಾದೇವಿ, ಮಾದೇವಿ, ನೀನು ಮಡದಿಯಲ್ಲ, ನನ್ನ ಮನೆಯ ಮಾ ದೇವತೆ ನೀನು, ದೇವತೆ.
ನಿಮ್ಮಂಥ ನಿಷ್ಠುರವಾದ ಗಂಡನನ್ನು ಪಡಿಬೇಕಾದ್ರೆ ನಾನು ತುಂಬಾ ಪುಣ್ಯ ಮಾಡಿರ್ಬೇಕು. ಮುಂದಿನ ಜನ್ಮ ಅಂತ ಇದ್ರೆ ಬಂದು ನಿಮ್ಮ ಸತಿಯಾಗಿ ನಿಮ್ಮ ಋಣವನ್ನು ಮುಟ್ಟಿಸುತ್ತೀನಿ. ಬದುಕು ಜಟಕ ಬಂಡಿ, ವಿಧಿಯಾದರೆ ಸಾಹೇಬ, ಮದುವೆಗೋ ಮಸಣಕ್ಕೋ ಕರೆದೆತ್ತವಯ್ಯೋ ಮಂಕುತಿಮ್ಮ, ಕರೆದೆತ್ತವಯ್ಯೋ ಮಂಕುತಿಮ್ಮ, ಕರೆದೆತ್ತ.
ಜೀವಜ್ಯೋತಿಯೇ ಜೀವಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು.
ಅಯ್ಯೋ ದುರ್ವಿಧಿಯೇ, ಮಗನನ್ನು ಕಳೆದುಕೊಂಡೆ, ಹೆಂಡತಿಯನ್ನು ಕಳೆದುಕೊಂಡೆ, ಏತಕ್ಕಾಗಿ ನನ್ನ ಹಾಳು ಜನ್ಮ? ಹೌದು, ನನ್ನ ಮನೆಯ ಆಸ್ತಿ ಅಂತಸ್ತು ಸಿರಿ ಸಂಪತ್ತೆಲ್ಲ ನನ್ನ ಮನೆಯಲ್ಲಿ ಪ್ರಾಮಾಣಿಕನಾಗಿ ದುಡಿದ ರುದ್ರನಿಗೆ ಇದನ್ನೆಲ್ಲವನ್ನು ನೀಡಿ ನಾನು ಕೂಡ ಈ ಪ್ರಪಂಚದಿಂದ ದೂರ ಆಗ್ಬೇಕು, ದೂರ ಆಗ್ಬೇಕು, ದೂರ ಆಗ್ಬೇಕು.
ನನ್ನ ಮನೆಯ ಕಥೆಯಿದು ಬರೆದೆನು ಕಣ್ಣೀರಲಿ, ಕಥೆಯ ಮುಗಿದೆ ಹೋದರು ಮುಗಿಯದಿರಲಿ ಬಂಧನ. ನನ್ನ ಮನೆಯ ಕಥೆಯಿದು ಬರೆದೆನು ಕಣ್ಣೀರಲಿ, ಕಥೆಯ ಮುಗಿದೆ ಹೋದರು ಮುಗಿಯದಿರಲಿ ಬಂಧನ, ಮುಗಿಯದಿರಲಿ ಬಂಧನ, ಮುಗಿಯ.